ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಮಂಗಳವಾರ, ಇವತ್ತು ಅಂಗಾರಕ ಸಂಕಷ್ಟ ಚತುರ್ಥಿ ಇದೆ. ಸೊ ಹಾಗಾಗಿ ಅಂಗಾರಕ ಸಂಕಷ್ಟ ಚತುರ್ಥಿ ಪೂಜೆ ಮಾಡೋದಕ್ಕೆ ಅಂತೇಳಿ ಎಲ್ಲ ಪ್ರಿಪ್ರೇಷನ್ ಕೂಡ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಒಂದಷ್ಟು ಗರ್ಕೆ ಅರ್ಚನೆ ಮಾಡೋದಕ್ಕೆ ಅಂತ ಒಂದಷ್ಟು ಗರ್ಕೆ, ಮತ್ತು ಬಿಳಿ ಎಕ್ಕದ ಹೂವು, ದಾಸವಾಳ ಹೂವು, ಮತ್ತು ಸ್ವಲ್ಪ ನಮ್ಮ ಗಿಡದಲ್ಲಿ ಸಿಕ್ಕಿರುವಂತಹ ಕನಕಾಂಬರ ಹೂವು, ಮತ್ತು ಪುಟ್ಟದಾಗಿರುವಂತಹ ಪಿಂಕ್ ಕಲರ್ ರೋಸ್ ಇದೆ, ಮತ್ತು ದಾಸವಾಳ ಇದೆ ಎರಡು ಥರ. ಇದಿಷ್ಟು ಹೂವನ್ನ ಇಟ್ಕೊಂಡು ನಾನಿವತ್ತು ಸಂಕಷ್ಟಹರ ಗಣಪತಿ ಚತುರ್ಥಿಯ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲೆಲ್ಲ ತುಂಬ ಉಪವಾಸ ಇರ್ತಿದೆ ಸಂಕಷ್ಟ ಚತುರ್ಥಿ ದಿವಸ ಅಂತಂದರೆ ಉಪವಾಸ ಇರ್ತಿದೆ ಫುಲ್ಲು, ಅಂದರೆ ಒಂದು ಸ್ವಲ್ಪ ನೀರು ಕೂಡ ಕುಡಿಯದೆ ಉಪವಾಸ ಇರ್ತಿದೆ. ಬಟ್ ಇವಾಗ ಆ ಥರ ಆಗೋದಿಲ್ಲ. ಪೂಜೆ ಮಾಡೋವರೆಗೂ ಅಷ್ಟೇ ಉಪವಾಸ ಇದ್ದು ನಂತರ ಸ್ವಲ್ಪ ಅವಲಕ್ಕಿ ನೈವೇದ್ಯಕ್ಕೆ ಏನು ಅವಲಕ್ಕಿ ಮಾಡ್ಕೊಂಡಿರ್ತೀನಿ ಅದನ್ನೇ ತಿನ್ನೋಣ ಅಂತ ಹೇಳಿ ಇವತ್ತು ಪೂಜೆನ ಶುರು ಮಾಡ್ತಾ ಇದ್ದೀನಿ. ಈಗಾಗಲೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಪೂಜೆಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಹೂವು ಮತ್ತು ಗರ್ಕೆ ಎಲ್ಲ ಕಿತ್ಕೊಂಡ್ಬಂದಿದ್ದೀನಿ. ಇದಿಷ್ಟು ಕೂಡ ನಮ್ಮ ಗಿಡದಲ್ಲಿ ಸಿಕ್ಕಿರುವಂಥದ್ದೇ. ಈ ಹೆಕ್ ಬಿಳಿ ಎಕ್ಕದ ಹೂವು ಇಲ್ಲೇ ನಮ್ಮ ಪಕ್ಕದಲ್ಲಿ ಇತ್ತು ಗಿಡ. ಸೊ ಹಾಗಾಗಿ ನಮ್ಮ ನಮ್ಮ ಮನೆ ಹತ್ರ ಪಕ್ಕದಲ್ಲೇ ಇತ್ತು, ಅಲ್ಲೇ ಹೋಗಿ ಕಿತ್ಕೊಂಡು ಬಂದಿದ್ದು. ಈ ಬಿಳಿ ಎಕ್ಕದ ಹೂವು ಮತ್ತು ಗರ್ಕೆ ಅಂದರೆ ಗಣಪತಿಗೆ ತುಂಬ ಪ್ರಿಯವಾಗಿರುವಂತಹ ಹೂವು. ಸೊ ಹಾಗಾಗಿ ಇದಿಷ್ಟನ್ನು ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಅವಲಕ್ಕಿನೂ ಕೂಡ ನೆನೆಸ್ಕೊಂಡಿದ್ದೀನಿ ಪ್ರಣೈವೇದ್ಯಕ್ಕೆ ಅಂತ ಹೇಳಿ. ಇವಾಗ ಅಷ್ಟೇ ನೆನೆಸ್ದೆ ಅವಲಕ್ಕಿನ. ಈ ಅವಲಕ್ಕಿ ನೆನೆಯುವಷ್ಟರಲ್ಲಿ ನಾವು ದೇವ್ರ ಮನೆ ಅಲಂಕಾರ ಎಲ್ಲ ಮುಗಿಸ್ಕೊಂಡ್ಬಿಡೋಣ. ನಂತರ ಆಮೇಲೆ ನೈವೇದ್ಯ ರೆಡಿ ಮಾಡಿಕೊಂಡು ಪೂಜೆ ಕೂತ್ಕೊಂಡ್ರೆ ಸರಿ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಅವಲಕ್ಕಿನ ನೆನೆಸ್ಕೊಂಡಿದ್ದೀನಿ. ಬನ್ನಿ ದೇವ್ರ ಮನೆಗೆ ಹೋಗೋಣ ಇವಾಗ. ಇವತ್ತು ಹಾಗೆ ಇವತ್ತು ಚ ತಿಂಡಿಗೆ ಅಂತೇಳಿ ಚಪಾತಿ ಹಾಗೆ ಟೊಮೆಟೊ ಗೊಜ್ಜು ಮಾಡಿದೆ. ಈಗಾಗಲೇ ಮಗ ಹೋಗಿದ್ದಾಯಿತು, ಹಸ್ಬೆಂಡು ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹೊರಡ್ತಾರೆ. ಚಪಾತಿ ಎಲ್ಲ ಹಾಕಿಟ್ಟಿದ್ದೀನಿ, ಈಗೇನು ತೊಂದರೆ ಇಲ್ಲ. ನಾನು ಪೂಜೆ ಮಾಡೋದಕ್ಕೆ ಫ್ರೀಯಾಗಿದ್ದೀನಿ. ಸೊ ಹಾಗಾಗಿ ಇವಾಗ ದೇವ್ರ ಮನೆಗೆ ಹೋಗೋಣ.
ನೈವೇದ್ಯಕ್ಕೆ ಅಂತ ಹೇಳಿ ಅವಲಕ್ಕಿನ ನೆನೆಸ್ಕೊಂಡಿದ್ದೀನಿ. ಅದು ನೆನೆಯೋ ಅಷ್ಟರಲ್ಲಿ ದೇವ್ರ ಮನೆಯೆಲ್ಲ ಈಗಾಗಲೇ ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗೆಲ್ಲ ಹೂವೆಲ್ಲ ಹಾಕಿ ಅಲಂಕಾರ ಮಾಡ್ಕೊಬಿಡೋಣ ಅಂತೇಳಿ ದೇವ್ರ ಮನೆಗೆ ಬಂದಿರೋವಂಥದ್ದು. ಇಲ್ಲಿ ಹೂವು ದಾಸವಾಳ ಹೂವು ಇತ್ತು. ಸೊ ಹಾಗಾಗಿ ಇವತ್ತೊಂದು ಏಳೆಂಟು ದಾಸವಾಳ ಹೂವು ಸಿಕ್ಕಿತ್ತು. ಅದು ಮತ್ತು ಈ ಗಂಟೆ ದಾಸವಾಳ ಏನಿದೆ ಅದು ಎಲ್ಲ ಉಪಯೋಗಿಸ್ಕೊಂಡು ದೇವರಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ನನ್ನ ಮನೆ ಹತ್ರ ಬಿಡುವಂಥ ಎರಡು ಕಲರ್ ದಾಸವಾಳನೂ ಹೆಚ್ಚು ಕಮ್ಮಿ ಒಂದೇ ಥರ ಇದೆ. ಒಂದು ಸ್ವಲ್ಪ ಪಿಂಕಿಶ್ ಇದ್ದರೆ ಒಂದು ರೆಡ್ ಇದೆ. ಹೆಚ್ಚು ಕಮ್ಮಿ ಎರಡು ಒಂದೇ ಥರ ಕಾಣಿಸುತ್ತೆ. ದೇವ್ರ ಫೋಟೋಗೆ ಮತ್ತು ಹೊಸ್ತಿಲ್ಗೆಲ್ಲ ಹೂವೆಲ್ಲ ಇಟ್ಕೊಂಡಿದ್ದ ನಂತರ ಇವಾಗ ಇಲ್ಲಿ ಗಣಪತಿಗೆ ಅಭಿಷೇಕ ಮಾಡೋದಕ್ಕೆ ಅಂತೇಳಿ ಇಲ್ಲಿ ಪೀಠ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಕೂಡ ಹೂವನ್ನೆಲ್ಲ ಇಟ್ಟು ಅಲಂಕಾರ ಮಾಡ್ಕೊತಾ ಇದ್ದೀನಿ.
ನನಗೆ ತುಂಬ ವೆರೈಟೀಸ್ ಆಫ್ ಹೂಗಳು, ಕಲರ್ ಕಲರ್ ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳೋದಕ್ಕಿಷ್ಟ. ಬಟ್ ಇಲ್ಲಿ ನಮ್ಮ ನಮ್ಮ ಮನೆ ಹತ್ರನೇ ಒಂದಷ್ಟು ಗಿಡಗಳನ್ನ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಬೇರೆ ಬೇರೆ ಕಲರ್ ದಾಸವಾಳ, ವೈಟ್ ಕಲರು ಮತ್ತು ಯೆಲ್ಲೋ ಕಲರ್ ದಾಸವಾಳ ಎಲ್ಲ ಇದನ್ನೆಲ್ಲ ಸ್ವಲ್ಪ ತೊಗೊಬಂದು ಹಾಕೊಳ್ಳೋಣ ಅನ್ಕೊತಾ ಇದ್ದೀನಿ. ಯಾಕಂದರೆ ಪ್ರತಿ ಸಲಿನೂ ಇಷ್ಟು ಹೂವು ಇಟ್ಕೊಂಡು ಮಾರ್ಕೆಟಲ್ಲಿ ಹೋಗಿ ತೊಗೊಬರ್ಬೇಕು ಅಂದ್ರೂ ಇಷ್ಟು ಈ ಹೂವು ಎಲ್ಲ ವೇಸ್ಟ್ ಆಗುತ್ತಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಈಗ ಏನು ಹೂವು ಇರುತ್ತೋ ಅದನ್ನೇ ಉಪಯೋಗಿಸ್ಕೊಂಡು ನಾನು ಪೂಜೆನ ಮಾಡ್ತಾಯಿದ್ದೀನಿ. ಇಲ್ಲಿ ಪೀಠಕ್ಕೂ ಅಷ್ಟೇ ನಾನು ಅಭಿಷೇಕ ಮಾಡೋದಕ್ಕೆ ಅಂತೇಳಿ ಇಲ್ಲೆಲ್ಲನೂ ಕೂಡ ಜೋಡಿಸ್ಕೊತಾ ಇದ್ದೀನಿ. ಪೀಠದಲ್ಲಿ ಒಂದಷ್ಟು ಗಂಟೆ ದಾಸವಾಳ ಹೂವು ಜಾಸ್ತಿನೇ ಇತ್ತು, ಅದನ್ನೆಲ್ಲ ತೊಗೊಬಂದು ಇಲ್ಲೆಲ್ಲ ನೀಟಾಗಿ ಜೋಡಿಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆ ಅಲಂಕಾರ ಎಲ್ಲ ಮುಗಿಸಿ ಬರೋ ಅಷ್ಟರಲ್ಲಿ ಇಲ್ಲಿ ಅವಲಕ್ಕಿ ನೆಂದಿತ್ತು. ಬಟ್ ಈ ಅವಲಕ್ಕಿ ಸ್ವಲ್ಪ ಜಾಸ್ತಿನೇ ನೆಂದೋಗ್ಬಿಟ್ಟಿತ್ತು. ಇದು ಪೇಪರ್ ಅವಲಕ್ಕಿನೂ ಅಲ್ಲ ಅಥವಾ ಗಟ್ಟಿ ಅವಲಕ್ಕಿನೂ ಅಲ್ಲ, ಆ ಥರ ಇತ್ತು ಅವಲಕ್ಕಿ. ಸ್ವಲ್ಪ ಜಾಸ್ತಿನೇ ನೆಂದ್ಬಿಟ್ಟು ತುಂಬ ಸಾಫ್ಟ್ ಆಗಿಬಿಡ್ತು ಅಂತ ಅನ್ನಿಸ್ತು. ಪರವಾಗಿಲ್ಲ ಅಂತ ಹೇಳಿ ಅದ್ರ ನೀರನ್ನೆಲ್ಲ ತೆಗೆದು ಇವಾಗ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಮೊದಲೇ ಕೆಚ್ಚಿ ಎಲ್ಲನೂ ಪುಡಿ ಮಾಡಿ ಇಟ್ಕೊತೀನಿ. ಅದರಲ್ಲಿರುವಂಥ ಗಟ್ಟಿ ದಪ್ಪ ದಪ್ಪದು ಬೆಲ್ಲನೆಲ್ಲ ತೆಗೆದು ಸ್ವಲ್ಪ ಸಣ್ಣದು ಅಥವಾ ಪುಡಿಯಾಗಿರುವಂತಹ ಬೆಲ್ಲ ಏನಿದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಕಾಯಿ ಪುಡಿ, ಹಾಗೆ ಸ್ವಲ್ಪ ಫ್ರೆಶ್ ಕೊಕೊನೆಟ್ ತುರಿನ ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅವಲಕ್ಕಿ ರೆಡಿ ಆಗುತ್ತೆ. ನಾನು ಆಲ್ಮೋಸ್ಟು ನೈವೇದ್ಯಕ್ಕೆ ಅಂತೇಳಿ ಅವಲಕ್ಕಿನೇ ಮಾಡುವಂಥದ್ದು. ಯಾಕಂದರೆ ಮನೆ ಕ್ಲೀನಿಂಗೆಲ್ಲ ಮುಗಿಸಿ ಸ್ನಾನ ಮುಗಿಸಿ ನಾನು ಬೇರೆ ನೈವೇದ್ಯ ಮಾಡ್ತೀನಿ ಅಂತಂದರೆ ಸ್ವಲ್ಪ ಲೇಟೇ ಆಗಿಬಿಡುತ್ತೆ ಪೂಜೆಗೆ. ಸೊ ಹಾಗಾಗಿ ಆಲ್ಮೋಸ್ಟ್ ನಾನು ಅವಲಕ್ಕಿನೇ ಮಾಡ್ತೀನಿ, ಸ್ವಲ್ಪ ಕ್ವಿಕ್ಕಾಗಿ ಆಗುತ್ತೆ ಅಂಥೇಳಿ. ಬೇರೆ ಯಾವುದಾದ್ರೂ ಸ್ಪೆಷಲ್ ಡೇಸ್ಗಳಲ್ಲಿ ಅಥವಾ ಹಬ್ಬಗಳಲ್ಲಿ ಮಾತ್ರ ಏನಾದರೂ ಪಾಯಸನೋ ಅಥವಾ ಏನು ಹೇಳ್ತೀವಿ ಕ್ಷೀರಾನ್ನ ಅಥವಾ ಬೇರೆ ಥರ ಏನಾದರೂ ನೈವೇದ್ಯನ ನಾನು ಮಾಡುವಂಥದ್ದು. ಬಟ್ ಆಲ್ಮೋಸ್ಟ್ ನಾನು ಮಾಡುವಂಥದ್ದೇ ಅವಲಕ್ಕಿ. ಈಗ ಅವಲಕ್ಕಿನೂ ಕೂಡ ರೆಡಿ ಆಗಿದೆ. ಅವಲಕ್ಕಿನ ರೆಡಿ ಮಾಡಿಬಿಟ್ಟು ನಾನಿವತ್ತು ಅಭಿಷೇಕಕ್ಕೆ ಅಂತ ಹೇಳಿ ಪಂಚಾಮೃತ ಅಭಿಷೇಕ ಮಾಡೋಣ ಅಂತ ಹೇಳಿ ಅನ್ಕೊತಾ ಇದ್ದೀನಿ. ಸೊ ಹಾಗಾಗಿ ಪಂಚಾಮೃತ ಅಭಿಷೇಕಕ್ಕೂ ಕೂಡ ಇವಾಗಲೇ ರೆಡಿ ಮಾಡ್ಕೊಂಬಿಟ್ಟು ಒಂದೇ ಸಲ ದೇವ್ರ ಮನೆಗೆ ಹೋಗೋಣ ಅಂತೇಳಿ ಇಲ್ಲಿ ಅವಲಕ್ಕಿನ ಮಿಕ್ಸ್ ಮಾಡಿ ಇಟ್ಕೊಂಡೆ. ನಂತರ ಈಗ ನಾನು ಕಾಯಿ ತುರಿನ ಫ್ರಿಜ್ಜಲ್ಲಿ ಎತ್ತಿಟ್ಟು ನಂತರ ಇವಾಗ ಪಂಚಾಮೃತ ಅಭಿಷೇಕಕ್ಕೆ ಬೇಕಾಗಿರುವಂತಹ ಹಾಲು, ಮೊಸರು, ಜೇನುತುಪ್ಪ, ಹಾಗೆ ಸಕ್ಕರೆ ಮತ್ತು ತುಪ್ಪ ಇದಿಷ್ಟನ್ನು ಕೂಡ ಬೇರೆ ಬೇರೆ ಗ್ಲಾಸ್ಗಳಲ್ಲಿ ಹಾಕಿಟ್ಕೊತಾ ಇದ್ದೀನಿ. ಇದಿಷ್ಟನ್ನು ಕೂಡ ಒಟ್ಟಿಗೆ ಒಂದೇ ಬೌಲಲ್ಲಿ ಹಾಕಿಟ್ಟು ಒಂದೇ ಸಲ ಅಭಿಷೇಕನೂ ಕೂಡ ಮಾಡ್ಬೋದು, ಇಲ್ಲ ಈ ಥರ ಸಪ್ ಸಪ್ರೇಟಾಗೂ ಹಾಕಿಡ್ಬೋದು ಅಂತ ನಾನು ಈ ಥರ ಸಪ್ ಸಪ್ರೇಟಾಗಿ ಹಾಕ್ಕೊಂಡು ಈ ಸಲ ಇವತ್ತು ಮಾಡ್ತಾ ಇರುವಂಥದ್ದು. ಈ ರೀತಿ ಎಲ್ಲ ಕೂಡ ರೆಡಿ ಆಯಿತು. ಪಂಚಾಮೃತ ಅಭಿಷೇಕಕ್ಕೆ ಬೇಕಾಗಿರುವಂತಹ ನೈವೇದ್ಯ ಏನು ಐಟಮ್ಸ್ಗಳಾಗಿರ್ಬೋದು ಅಥವಾ ಅಭಿಷೇಕಕ್ಕೆ ಬೇಕಾಗಿರುವಂತಹ ನೈವೇದ್ಯನೂ ಕೂಡ ರೆಡಿಯಾಗಿದೆ ಇವಾಗ.
ದೀಪ ಎಲ್ಲ ಹಚ್ಕೊಂಡಿದ ನಂತರ ಇವಾಗ ಗಣಪತಿ ಮತ್ತು ಲಕ್ಷ್ಮಿ ಎರಡಕ್ಕೂ ಕೂಡ ಒಟ್ಟಿಗೆ ನಾನು ಅಭಿಷೇಕನ ಮಾಡ್ತೀನಿ. ಯಾಕಂದರೆ ನಾನು ಇವೆರಡು ವಿಗ್ರಹನ ಮನೇಲಿ ಇಟ್ಕೊಂಡಿರೋದ್ರಿಂದ ಯಾವಾಗ ಅಭಿಷೇಕ ಮಾಡಿದ್ರೂ ಎರಡನ್ನೂ ಒಟ್ಟಿಗೆ ಮಾಡ್ತೀನಿ. ಫಸ್ಟ್ ನೀರಿಂದ ಶುದ್ಧ ಮಾಡಿಕೊಂಡು ನಂತರ ಪಂಚಾಮೃತ ಗಳಿಂದ ಅಭಿಷೇಕನ ಮಾಡಿ ನಂತರ ಗಣಪತಿಗೆ ಗರಿಕೆನ ಸಮರ್ಪಿಸ್ತಾ ಅಷ್ಟೋತ್ತರನ ಹೇಳ್ಕೊಂಡು ನಾನು ಅಂಗಾರಕ ಸಂಕಷ್ಟ ಚತುರ್ಥಿ ವ್ರತನ ಮಾಡುವಂಥದ್ದು. ವ್ರತ ಅನ್ನೋದಕ್ಕಿಂತ ಉಪವಾಸ ಎಲ್ಲ ಇದು ಮಾಡೋದು, ಉಪವಾಸ ಅಂದರೆ ತಿಂಡಿ ತಿನ್ನೋ ತಿನ್ನಲಿಲ್ಲ. ಇವಾಗ ಇದನ್ನೆಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಅವಲಕ್ಕಿ ನೈವೇದ್ಯಕ್ಕಿಟ್ಟಿದೆ, ಅದನ್ನು ತಿನ್ನುವಂಥದ್ದು. ಪೂರ್ತಿಯಾಗಿ ನಾನು ನೈ ಏನು ಹೇಳ್ತೀವಿ ಊಟನ ಬಿಟ್ಟು ಮಾಡ್ತಾಯಿಲ್ಲ.
ॐ गणेशाय नमः. नारद उवाच.
ಮೊದಲೆಲ್ಲ ತುಂಬ ಉಪವಾಸ ಇರ್ತಿದ್ದೆ, ಬಟ್ ಇವಾಗ ಆಗೋದಿಲ್ಲ.
प्रणम्य शिरसा देवं गौरीपुत्रं विनायकं भक्तावासं स्मरे नित्यम् आयुःकामार्थसिद्धये. प्रथमं वक्रतुण्डं च एकदन्तं द्वितीयकं तृतीयं कृष्णपिङ्गाक्षं गजवक्त्रं चतुर्थकं लम्बोदरं पञ्चमं च षष्ठं विकटमेव च सप्तमं विघ्नराजेन्द्रं धूम्रवर्णं तथास्ततं नवमं बालचन्द्रं च दशमं तु विनायकम् एकादशं गणपतिं द्वादशं तु गजाननं द्वादशैतानि नामानि त्रिशत्यं यं पठे नरय न च विघ्नभयं तस्य सर्वसिद्धिकरं प्रभु. विद्यार्थी लभते विद्यं धनार्थी लभते धनं पुत्रार्थी लभते पुत्रं मोक्षार्थी लभते गतिं. जपेत् गणपतिस्तोत्रं षड्भिर्मासैः फलं लभेत् सर्वसिद्धिश्च लभते नत्र संशयम्. अष्टोभ्यः ब्राह्मणस्य च लिखित्वा यः समप्रयात् तस्य विद्या भवेत् सर्वा गणेशाय प्रसादतः.
ಓಂ ವಿನಾಯಕಾಯೇ ನಮಃ. ಓಂ ವಿಘ್ನರಾಜಾಯ ನಮಃ. ಓಂ ಗೌರಿಪುತ್ರಾಯ ನಮಃ. ಓಂ ಗಣೇಶ್ವರಾಯ ನಮಃ. ಓಂ ಸ್ಕಂದಗ್ರಜಾಯ ನಮಃ. ಓಂ ಅವ್ಯಾಯ ನಮಃ. ಓಂ ಓಂ ಸಿದ್ಧಿಪ್ರದಾಯಕಾಯೇ ನಮಃ. ಓಂ ಸರ್ವತನಾಯೇ ನಮಃ. ಓಂ ಸರ್ವಪ್ರಿಯಾಯೇ ನಮಃ. ಓಂ ಸರ್ವಾತ್ಮಕಾಯೇ ನಮಃ. ಓಂ ಸೃಷ್ಟಿಕರ್ತೆ ನಮಃ. ಓಂ ದೇವಾನಿಕಾರ್ಚಿತಾಯೇ ನಮಃ. ಓಂ ಶಿವಾಯೇ ನಮಃ. ಓಂ ಶುದ್ಧಾಯೇ ನಮಃ. ಓಂ ಬುದ್ಧಿಪ್ರಿಯಾಯೇ ನಮಃ. ಓಂ ಶಾಂತಾಯೇ ನಮಃ. ಓಂ ಅಚ್ಯುತಾಯೇ ನಮಃ. ಓಂ ಕೇವಲಾಯೇ ನಮಃ. ಓಂ ಸಿದ್ಧಾಯೇ ನಮಃ. ಓಂ ಸಚ್ಚಿದಾನಂದ ವಿಗ್ರಹಾಯೇ ನಮಃ. ಓಂ ಜ್ಞಾನಿನೇ ನಮಃ. ಓಂ ಇತಿ ಶ್ರೀ ವಿನಾಯಕ ಅಷ್ಟೋತ್ತರ ನಸುತನಾಮಾವಳಿ ಸಂಪೂರ್ಣಂ ಸಮಾಪ್ತಂ.
ಓಂ ಗಣೇಶಾಯ ನಮಃ. ನಾರದವಾಚ ಪ್ರಣಮ್ಯ ಸೀತಾದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಃ ಕಾಮಾರ್ಥಸಿದ್ಧಯೇ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ರಂ ಚತುರ್ಥಕಂ ಲಂಬೋದರಂ ಷಡ್ದಿರ್ವಾಸೈ ಫಲಂ ಲಭೆ ಸರ್ವಸಿದ್ಧಿ ಚ ಲಭತೆ ನತ್ರ ಸಂಶಯ.
ಈ ರೀತಿಯ ನಾನು ಮಂಗಳವಾರ ಅಂಗಾರಕ ಸಂಕಷ್ಟ ಚತುರ್ಥಿನ ಪೂಜಿಸ್ದೆ. ಇದು ವಿಧಿವಿಧಾನಗಳಲ್ಲೆಲ್ಲ ಸ್ವಲ್ಪ ಬದಲಾವಣೆಗಳಿರುತ್ತೆ, ಮತ್ತು ನಾನು ಮಾಡಿರುವಂಥದ್ದೆಲ್ಲ ತುಂಬ ಪರ್ಫೆಕ್ಟಾಗಿ ಮಾಡಿದ್ದೀನಿ ಅಂತಲ್ಲ, ತುಂಬ ಬದಲಾವಣೆಗಳಿರುತ್ತೆ.
ಅಷ್ಟೋತ್ತರಲಕ್ಷ್ಯಶ್ಚ ಲಿಖಿತ್ವಾ ಯಃ ತಸ್ಯ ವಿದ್ಯಾ ಭವೇತ್ ಸರ್ವಾ ಗಣೇಶಾಯ ಪ್ರಸಾದತಃ.
ಬದಲಾವಣೆ ಅನ್ನೋದಕ್ಕಿಂತ ಕೆಲವೊಂದು ತಪ್ಪುಗಳು ಕೂಡ ಆಗಿರ್ಬೋದು. ಇಲ್ಲಿ ವಿಧಾನಕ್ಕಿಂತ ಭಕ್ತಿ ತುಂಬ ಇಂಪಾರ್ಟೆಂಟು ಅಂತ ನಾನು ಅನ್ಕೊತೀನಿ. ಎಲ್ಲರೂ ಕೂಡ ದೇವಸ್ಥಾನದಲ್ಲಿ ಮಾಡಿರೋ ಅರ್ಚಕರ ಥರನೇ ಮತ್ತು ಎಲ್ಲರೂ ಕೂಡ ತಿಳ್ಕೊಂಡಿರಲ್ಲ ಪೂಜೆಗಳ ಬಗ್ಗೆ. ಕೆಲವೊಂದು ಮಿಸ್ಟೇಕ್ಗಳಾಗಿರುತ್ತೆ, ಬಟ್ ಮೇಜರಾಗಿ ಬೇಕಾಗಿರೋದು ಭಕ್ತಿ ಒಂದೇ. ನಮಗೆ ಹೇಗೆ ಅನಿಸುತ್ತೋ ನಮ್ಮ ಮನಸ್ಸಲ್ಲಿ ಇರುವಂಥ ಭಕ್ತಿಯಿಂದ ನಾವು ದೇವರಿಗೆ, ಗಣಪತಿಗೆ ಒಂದು ಗರ್ಕೆ ಅರ್ಪಿಸಿದ್ರು ಕೂಡ ಅರ್ಪಿಸ್ಕೋತಾರಂತೆ. ಸೊ ಹಾಗೆ ನನಗೆ ಮನಸ್ಸಿಗೆ ಹೇಗೆ ಅನ್ನಿಸ್ತು, ನಾನು ಹೇಗೆ ಮಾಡಬಲ್ಲೆ ಅಂಗಾರಕ ಸಂಕಷ್ಟ ಚತುರ್ಥಿನ ಆ ರೀತಿ ಸೆಲೆಬ್ರೇಟ್ ಮಾಡಿದ್ದೀನಿ. ನಾನು ಮಾಡಿರುವಂತಹ ಈ ಅಂಗಾರಕ ಸಂಕಷ್ಟ ಚತುರ್ಥಿ ನಿಮಗೇನಾದರೂ ಇಷ್ಟ ಆಗಿದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂತಹ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗೋಣ. ಇವತ್ತು ನಾನು ಹೋಗಿ ಬರಲಾ? ಬಾಯ್.